ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Haunted Kannadiga ಚರಣ್ ಮಾತಾಡ್ತಾ ಇದ್ದೀನಿ. ಕಳೆದ ವಿಡಿಯೋದಲ್ಲಿ ನಿಲ್ಸಿರೋ ಸ್ಟೋರಿನ ಈ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ಈ ಸ್ಟೋರಿಯ ಹಳೆ ಭಾಗವನ್ನು ನೋಡಿಲ್ವೋ ದಯವಿಟ್ಟು ಹೋಗಿ ಆ ಹಳೆ ವಿಡಿಯೋ ನೋಡಿದ ನಂತರ ಈ ವಿಡಿಯೋ ನೋಡಿ, ಆಗ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಬನ್ನಿ ಈ ವಿಡಿಯೋ ಶುರು ಮಾಡೋಣ. ಮೂರನೇ ದಿನ ಎಲ್ಲರ ಮೊಬೈಲ್ಗೂ ಕಾಡಲ್ಲಿ ಕಳೆದೋಗಿರೋ ಸಿಂಚನ ಫೋನಿಂದ ಒಂದು ಮೆಸೇಜ್ ಬರುತ್ತೆ, ನಾನು ಬಂದೆ ಅಂತ. ಆ ಮೆಸೇಜ್ ಯಾವಾಗ ಎಲ್ರ ಫೋನಿಗೂ ಬರುತ್ತೋ ಆಗ ಎಲ್ರು ತುಂಬಾ ಹೆದರ್ಕೊಳ್ತಾರೆ. ಈ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡಕ್ಕೆ ವಿಕ್ರಮನೇ ಸರಿಯಾದ ಜಾಗ, ಯಾಕಂದ್ರೆ ಅವನ್ ಮನೆ ಊರಿಂದ ಹೊರಗಡೆ ಇದೆ. ಹಾಗೆ ಬೇರೆ ಯಾರು ಅವ್ರ ಮನೇಲಿ ಇರಲ್ಲ ಅಂತ ಹೇಳಿ ವಿಕ್ರಮ್ ಮನೆಗ್ ಬರ್ತಾರೆ. ರಾತ್ರಿ ಎಂಟು ಗಂಟೆ ಅಷ್ಟೊತ್ತಿಗೆ ಎಲ್ರು ಒಟ್ಟಿಗೆ ಮನೆ ಒಳಗ್ ಬರ್ತಿದ್ದಂತೆ ಆ ಮನೆ ಬಾಗ್ಲು ಒಂದೇ ಸಮನೆ ದಡಾರ್ ಅಂತ ಕ್ಲೋಸ್ ಆಗ್ಬಿಡುತ್ತೆ. ಅವರೆಲ್ಲ ಎಷ್ಟೇ ಜೋರಾಗಿ ಬಾಗ್ಲು ತಟ್ಟಿದ್ರು ಆ ಡೋರ್ ಓಪನ್ ಆಗಲ್ಲ. ಆ ಮನೇಲಿರೋ ಲೈಟ್ಸ್ ಆನ್ ಅಂಡ್ ಆಫ್ ಆಗ್ತಾ ಇರುತ್ತೆ. ಆಗ ಒಂದೇ ಸಮನೆ ಮನೆ ಪೂರ್ತಿ ಕತ್ಲಾಗಿ ಆ ಮನೆ ಡೋರ್ ಓಪನ್ ಆಗ್ಬಿಡುತ್ತೆ. ಆ ಮನೆ ಡೋರ್ ಓಪನ್ ಆಗ್ತಿದ್ದಂಗೆ ಆ ಮನೆ ಒಳಗಿರೋರೆಲ್ಲ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾರೆ. ಆ ಮನೆ ಯು ಪಿ ಎಸ್ ನಲ್ಲಿದ್ದ ಪವರ್ ಖಾಲಿ ಆಗಿರೋದ್ರಿಂದ ಒಂದು ಲಾಂಗ್ ಬಿಪ್ ಸೌಂಡ್ ಬರುತ್ತೆ. ಯು ಪಿ ಎಸ್ ನ ಸದ್ಯಕ್ಕೆ ಯೂಸ್ ಮಾಡಕ್ಕಾಗಲ್ಲ ಅಂತ ಹೇಳಿ ಒಂದು ಕ್ಯಾಂಡಲ್ ಹುಡುಕ್ತಾ ಇರ್ತಾರೆ. ಹಾಗೆ ಕ್ಯಾಂಡಲ್ ಹುಡುಕ್ತಿರೋ ವಿಕ್ರಮ್ ಕಾಲಿಗೆ ಏನೋ ಟಚ್ ಆಗತ್ತೆ. ಅವ್ನ್ ಕಾಲಿಗೆ ಟಚ್ ಆಗ್ತಿದ್ದಂಗೆ ಮೊದ್ಲೇ ಬೈದಲ್ಲಿರೋ ವಿಕ್ರಮ್ ಜೋರಾಗಿ ಕಿರ್ಚ್ಕೊಳ್ತಾನೆ. ಅವ್ನ್ ಕಿರ್ಚಿದ ಶಬ್ದಕ್ಕೆ ಅವ್ರ ಫ್ರೆಂಡ್ಸ್ ಎಲ್ಲ ಎದುರ್ಕೊಂಡು ತುಂಬಾ ಜೋರಾಗಿ ಕಿರ್ಚ್ಕೊಳ್ತಾರೆ. ಮನೇಲಿರೋ ವಸ್ತು ಏನೋ ಟಚ್ ಆಗಿರ್ಬೇಕು ಅಂತ ಹೇಳಿ ವಿಕ್ರಮ್ ಅವ್ರ ಫ್ರೆಂಡ್ಸಿಗೆಲ್ಲ ಜ್ಯೂಸ್ ತರೋಣ ಅಂತ ಅಡ್ಗೆ ಮನೆಗೆ ಹೋಗ್ತಾನೆ. ಆಗ ಅವ್ರ ಫ್ರೆಂಡ್ಸ್ ಕೂಡ ವಿಕ್ರಮ್ ಹಿಂದೆನೆ ಹೋಗ್ತಾರೆ. ಇನ್ನೇನ್ ಫ್ರಿಜ್ ಡೋರ್ ಓಪನ್ ಮಾಡಿ ಜ್ಯೂಸ್ ಬಾಟಲ್ ತೆಗಿಬೇಕು ಅಷ್ಟರಲ್ಲಿ ಅವರಿಗೆಲ್ಲ ಆ ಫ್ರಿಜ್ ಡೋರ್ ಮೇಲಿರೋ ರಕ್ತದ ಕಲೆ ಕಾಣಿಸುತ್ತೆ. ಹಾಗೆ ಜ್ಯೂಸ್ ಬಾಟಲ್ ಮೇಲೂ ರಕ್ತದ ಮಾರ್ಕ್ಸ್ ಇರೋದನ್ನ ನೋಡಿದ ಗೀತಾ ಹಾಗೂ ಸುಮಾ ಆ ಬಾಟಲ್ ನ ಅಲ್ಲೇ ಬಿಸಾಕಿ ಓಡೋಗ್ತಾರೆ. ನಿಜ ಹೇಳು ವಿಕ್ರಮ್, ಸಿಂಚನ ಎಲ್ಲಿ? ಈ ರಕ್ತದ ಕಲೆ ಎಲ್ಲಿಂದ ಬಂತು ಹೇಳು ಅಂತ ಅವ್ರ ಫ್ರೆಂಡ್ಸ್ ಅವ್ರನ್ನ ತರಾಟೆಗೆ ತಗಂತಾರೆ. ಆಗ ವಿಕ್ರಮ್ ನಾನೇನು ಮಾಡಿಲ್ಲ, ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ ಹೇಳ್ತಾನೆ. ಆಗ ವಿಕ್ರಮ್ ಅವ್ನ ರೂಮಿಗೆ ಹೋಗಿ ಗಾರ್ಡೇಜ್ ಅಲ್ಲಿ ಇಟ್ಟಿರೋ ಸಿಂಚನ ಫೋಟೋಸ್ ನೋಡ್ತಾ ತುಂಬಾ ಅಳ್ತಾ ಇರ್ತಾನೆ. ವಿಕ್ರಮ್ ಸಿಂಚನ ಫೋಟೋ ನೋಡ್ತಾ ನಾನು ಬಿಟ್ಟು ಯಾಕೆ ಹೋದೆ ಅಂತ ತುಂಬಾ ಅಳ್ತಾ ಇರ್ತಾನೆ. ವಿಕ್ರಮ್ ಮಾತ್ ಕೇಳಿ ಅಲ್ಲಿದ್ದವ್ರು ಒಂದು ಕ್ಷಣ ತುಂಬಾ ಶಾಕ್ ಆಗ್ತಾರೆ. ಅಂದ್ರೆ ನೀನ್ ಸಿಂಚನನ್ನ ಲವ್ ಮಾಡ್ತಾ ಇದ್ದ ಅಂತ ಗೀತಾ ಕೇಳಿದಾಗ ಪ್ರಾಣಕ್ಕಿಂತ ಹೆಚ್ಚಾಗಿ ಅಂತ ಹೇಳ್ತಾನೆ ವಿಕ್ರಮ್. ಆಗ ಗೀತಾ, ವಿಕ್ರಮ್ ನೀನ್ ಏನ್ ಹೇಳ್ತಾ ಇದೀಯ ಅಂತ ಗೊತ್ತಾ ನಿನಗೆ ಅಂತ ಕೇಳ್ತಾಳೆ. ನಾನು ಸಿಂಚನನ ತುಂಬಾ ಲವ್ ಮಾಡ್ತಾ ಇದ್ದೆ, ಆದ್ರೆ ಅವಳು ಕಿರಣ್ನ ಇಷ್ಟ ಪಡ್ತಾ ಇದ್ಲು. ನನ್ನ ಪ್ರೀತಿನ ಮುಚ್ಚಿಟ್ಟೆ. ಫ್ರೆಂಡ್ಸ್ ಆಗಾದ್ರೂ ಇರೋಣ ಅಂತ ಅವಳಿಗೆ ಏನು ಹೇಳ್ದೆ ನಮ್ ಫ್ರೆಂಡ್ಶಿಪ್ ನ ಕಾಪಾಡ್ದೆ. ಆದ್ರೆ ನಮ್ಮಲ್ಲಿ ಯಾರೋ ಅವಳಿಗೆ ತುಂಬಾ ತೊಂದರೆ ಕೊಟ್ಟು ಅವಳಿಗೆ ಸಹಾಯವಾಗಿ ಮಾಡಿದ್ದಾರೆ ಅಂತ ಕಣ್ಣೀರಾಗ್ತಾನೆ. ಆಗ ಎಲ್ರು ಸಿಂಚನ ಸತ್ತು ಆತ್ಮ ಏನಾದ್ರೂ ಆಗಿರ್ಬೋದು ಅಂತ ಮಾತಾಡ್ಕೊಳ್ತಾರೆ. ಇಷ್ಟು ದಿನ ಆದ್ರೂ ಸಿಂಚನ ಕೇಳ್ಕೊಂಡು ಯಾರು ಬಂದಿಲ್ಲ, ಕಿರಣ್ ನಮ್ಮನ್ನ ಮೀಟ್ ಮಾಡಕ್ ಕೂಡ ಬಂದಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ಇದ್ರಲ್ಲಿ ಕಿರಣ್ ಕೈವಾಡ ಏನಾದ್ರು ಇರ್ಬೋದಾ ಅಂತ ಗೀತಾ ಹೇಳ್ದಾಗ ಎಲ್ರು ಇರ್ಬೋದು ಅಂತ ಹೇಳ್ತಾರೆ. ನಾವು ಟ್ರೆಕ್ಕಿಂಗ್ ಹೋದಾಗ ನಮ್ ಜೀವಕ್ಕೇನೂ ತೊಂದರೆ ಆಗಿಲ್ಲ, ಆದ್ರೆ ಈ ಊರಲ್ಲಿದ್ರೆ ನಮ್ಮೇಲೆ ಎಲ್ರಿಗೂ ಡೌಟ್ ಬರ್ಬೋದು ಅಂತ ಯೋಚನೆ ಮಾಡಿ ಎಲ್ರು ಈ ಊರ್ ಬಿಟ್ಟು ಹೋಗೋಣ ಅಂತ ಡಿಸೈಡ್ ಮಾಡಿ ಎಲ್ರು ತಮ್ ತಮ್ಮ ಮನೆಗೆ ಹೋಗ್ತಾರೆ. ಎಫ್ ಎಂ ರೇಡಿಯೋದಲ್ಲಿ ಪ್ಲೇ ಆಗ್ತಿರೋ ಸಾಂಗ್ ಕೇಳ್ತಾ ಸುನಿಲ್ ಒಬ್ನೇ ಅವನ್ ಕಾರಲ್ಲಿ ಮನೆಗೆ ಹೋಗ್ತಾ ಇರ್ತಾನೆ. ಹಾಗೆ ಸ್ವಲ್ಪ ದೂರ ಹೋಗ್ತಾ ಇರ್ಬೇಕಾದ್ರೆ ಯಾರೋ ಹಿಂದೆಯಿಂದ ಅಲ್ಲಿ ಕಡಿತಿರೋ ಸೌಂಡ್ ಕೇಳ್ಸತ್ತೆ. ಆಗ ಸುನಿಲ್ ಹಿಂದೆ ತಿರುಗಿ ನೋಡಿದಾಗ ಕಾರಲ್ಲಿ ಯಾರು ಇರಲ್ಲ. ಎಲ್ಲೋ ಎಫ್ ಎಂ ಅಲ್ಲೇ ಟೆಕ್ನಿಕಲ್ ಇಶ್ಯೂ ಇರ್ಬೋದು ಅಂತ ಸುಮ್ನೆ ಆಗ್ತಾನೆ. ಮತ್ತೆ ಅವನಿಗೆ ಅದೇ ತರ ಸೌಂಡ್ ಬರ್ತಾ ಇರತ್ತೆ. ಅವನಿಗೆ ಆ ಸೌಂಡ್ ತುಂಬಾ ಕಿರಿಕಿರಿ ಅನ್ಸಿ ಎಫ್ ಎಂ ನ ಆಫ್ ಮಾಡ್ಬಿಡ್ತಾನೆ. ಕಾರಲ್ಲಿರೋ ಬ್ಯಾಕ್ ವ್ಯೂ ಮಿರರ್ ನೋಡ್ತಾ ತನ್ನ ಕೂದಲನ್ನ ಸರಿ ಮಾಡ್ಕೊಳ್ತಾ ಇರ್ತಾನೆ. ಹಾಗೆ ಆ ಮಿರರ್ ನಲ್ಲಿ ತನ್ನ ಮುಖ ನೋಡ್ಕೊಂಡು ಆ ಮಿರರ್ ನ ಹಿಂದೆ ತಿರುಗಿಸಿದಾಗ ತುಂಬಾನೇ ಒಣಗಿರೋ ತುಟಿ ಹಾಗೂ ಮೈಯೆಲ್ಲ ರಕ್ತ ಆಗಿರೋ ತರ ಒಂದ್ ಹುಡುಗಿ ಕೂತಿರೋ ತರ ಕಾಣಿಸುತ್ತೆ. ಅದನ್ನ ನೋಡಿ ತುಂಬಾ ಎದ್ರಿ ಒನ್ ಟ್ವೆಂಟಿ ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಹೋಗ್ತಿರೋ ಕಾರ್ನ ಸಡನ್ ಆಗಿ ಬ್ರೇಕ್ ಹಾಕ್ತಾನೆ. ಅವ್ನ್ ಬ್ರೇಕ್ ಹಾಕಿದ ಫೋರ್ಸ್ಗೆ ಆ ರೋಡ್ ಪಕ್ಕದಲ್ಲೇ ಇರೋ ಮರಕ್ ಹೋಗಿ ಅವ್ನ್ ಕಾರ್ ಡ್ಯಾಶ್ ಆಗುತ್ತೆ. ಆ ಕಾರ್ ಗುದ್ದಿದ್ ಫೋರ್ಸ್ಗೆ ಸುನೀಲ್ ತಲೆ ಸ್ಟೇರಿಂಗ್ ಹೊಡೆದು ಅವನ್ ತಲೆಯಿಂದ ತುಂಬಾ ಬ್ಲೀಡಿಂಗ್ ಆಗಿ ಅವ್ನ ಅಲ್ಲೇ ಸತ್ತೋಗ್ತಾನೆ. ನೆಕ್ಸ್ಟ್ ಡೇ ನ್ಯೂಸ್ ಪೇಪರ್ ಅಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಮಾಡಿ ಇಂಜಿನಿಯರಿಂಗ್ ಸ್ಟೂಡೆಂಟ್ ಡೆತ್ ಆಗಿದ್ದಾನೆ ಅಂತ ಫೋಟೋ ಸಮೇತ ಪಬ್ಲಿಷ್ ಆಗುತ್ತೆ. ಯಾರು ಈ ಇಂಜಿನಿಯರಿಂಗ್ ಸ್ಟೂಡೆಂಟ್ ಅಂತ ನೋಡಿದಾಗ ತೇಜಸ್ ಫುಲ್ ಶಾಕ್ ಆಗ್ತಾನೆ. ಯಾಕೆಂದ್ರೆ ಅದ್ರ ಹಿಂದಿನ ದಿನ ರಾತ್ರಿ ಎಲ್ರು ಒಟ್ಟಿಗೆ ಇದ್ವಿ. ಆಗ ತಕ್ಷಣ ಎಲ್ರಿಗೂ ಕಾಲ್ ಮಾಡಿ ಸುನಿಲ್ ಡೆತ್ ಆಗಿರೋ ವಿಷಯ ತಿಳಿಸ್ತಾನೆ. ನಿನ್ನೆ ಪ್ಲಾನ್ ಮಾಡಿದ ಪ್ರಕಾರ ಇವತ್ತೇ ಎಲ್ರು ಊರ್ ಬಿಟ್ಟು ಹೋಗ್ಬೇಕು ಅಂತ ರೆಡಿ ಆಗ್ತಾ ಇರ್ತಾರೆ. ಸುನಿಲ್ ಡೆತ್ ಆಗಿರೋ ವಿಷಯ ಕೇಳಿ ಎಲ್ರು ಮತ್ತೆ ವಿಕ್ರಮ್ ಮನೇಲಿ ಬಂದ್ ಸೇರ್ತಾರೆ. ಆಗ ಗೀತಾ ಸಿಂಚನ ಸತ್ತು ಆತ್ಮ ಆಗಿದ್ದಾಳೆ, ಯಾರೋ ಅವಳನ್ನ ಕೊಲೆ ಮಾಡಿ ಡೆಡ್ ಬಾಡಿನ ಊತಾಕಿದ್ದಾರೆ, ಅದಕ್ಕೆ ಅವಳು ನಮ್ಮನ್ನೆಲ್ಲ ಸಾಯಿಸೋದಕ್ಕೆ ನೋಡ್ತಾ ಇದ್ದಾಳೆ ಅಂತ ಹೇಳಿದಾಗ ಅಡುಗೆ ಮನೇಲಿರೋ ಪಾತ್ರೆಗಳೆಲ್ಲ ಬೀಳೋದಿಕ್ ಶುರು ಆಗುತ್ತೆ. ಪಾತ್ರೆಗಳು ಬೀಳೋ ಶಬ್ದ ಕೇಳಿಸ್ಕೊಂಡು ಅಲ್ಲಿ ಹೋಗಿ ನೋಡಿದ್ರೆ ಗೋಡೆ ಮೇಲೆ ರಕ್ತದಿಂದ ಸುಮಾ ಅಂತ ಬರ್ದಿರುತ್ತೆ. ಅದನ್ನ ನೋಡಿ ಎಲ್ರು ಒಂದು ಕ್ಷಣ ತಂಡ ಹೊಡಿತಾರೆ. ಆಗ ಸುಮಾ ವರುಣ್ ಕೈ ಹಿಡ್ಕೊಂಡು ಪ್ಲೀಸ್ ನನ್ನ ಕಾಪಾಡಿ ಅಂತ ಎಲ್ರನ್ನ ಕೇಳ್ಕೊಳ್ತಾ ಇರ್ತಾಳೆ. ವಿಕ್ರಮ್ ಇದ್ದೋನು ಇವತ್ ರಾತ್ರಿ ತುಂಬಾ ಲೇಟ್ ಆಗಿದೆ, ಯಾರು ಹೊರಗಡೆ ಹೋಗೋದ್ ಬೇಡ, ಆರ್ಡರ್ ಮಾಡಿ ತಂದ್ರೆ ಊಟ ರೆಡಿ ಇದೆ, ಊಟ ಮಾಡಿ ಎಲ್ರು ಇಲ್ಲೇ ಮಲ್ಗೋಣ ಅಂತ ಹೇಳ್ತಾನೆ. ಎಲ್ರು ಊಟ ಮುಗಿಸಿ ಮಲ್ಗೋದಿಕ್ ಹೋಗ್ತಾರೆ. ಸುಮಾ ಗೀತಾ ಒಂದ್ ಕಡೆ ಮಲ್ಗಿದ್ರೆ ಇನ್ನೊಂದ್ ಕಡೆ ವರುಣ್ ಅನಿಲ್ ಮಲ್ಗಿರ್ತಾರೆ. ರಾಹುಲ್ ವಿಕ್ರಮ್ ತೇಜಸ್ ಸೋಫಾ ಮೇಲೆ ಮಲಗ್ತಾರೆ. ಮಧ್ಯರಾತ್ರಿಲಿ ಕರೆಂಟ್ ಹೋಗಿರೋದ್ರಿಂದ ಅದೇ ಟೈಮಲ್ಲಿ ಬೆಕ್ಕು ಅಳೋ ಶಬ್ದ ಕೇಳಿ ಎಲ್ರಿಗೂ ಎಚ್ಚರ ಆಗುತ್ತೆ. ಅಲ್ಲಿ ಎಲ್ರು ಇರ್ತಾರೆ, ಆದ್ರೆ ಸುಮಾ ಮಾತ್ರ ಇರಲ್ಲ. ರಾತ್ರಿ ಅಡಿಗೆ ಮನೆ ಗೋಡೆ ಮೇಲೆ ಬರ್ದಿರೋದ್ ನೋಡಿ ನೆನಪಾಗಿ ಸುಮಾನ ಹುಡ್ಕಕ್ ಶುರು ಮಾಡ್ತಾರೆ. ಆಕೆ ಆ ಮನೇಲಿ ಎಲ್ಲೂ ಇರಲ್ಲ. ಆಗ ಮನೆ ಹೊರಗಡೆಯಿಂದ ಕಾರ್ ಸ್ಟಾರ್ಟ್ ಆಗೋ ಸೌಂಡ್ ಕೇಳ್ಸತ್ತೆ. ಆಗ ಎಲ್ರು ಓಡ್ ಬಂದು ಡೋರ್ ಓಪನ್ ಮಾಡಕ್ಕೆ ಎಷ್ಟೇ ಟ್ರೈ ಮಾಡಿದ್ರು ಡೋರ್ ಓಪನ್ ಆಗ್ತಾ ಇರಲ್ಲ. ಆ ಡೋರ್ ಹೊರಗಡೆಯಿಂದ ಲಾಕ್ ಆಗಿರುತ್ತೆ. ಸುಮಾ ಇದ್ದ ಕಾರ್ ತುಂಬಾ ಸ್ಪೀಡ್ ಆಗಿ ಹೋಗಿ ಅಲ್ಲಿ ನಿಂತಿದ್ದ ಟ್ಯಾಂಕರ್ ಹೋಗಿ ಡಿಕ್ಕಿ ಹೊಡೆಯುತ್ತೆ. ಗುದ್ದಿದ ಸ್ಪೀಡ್ಗೆ ಮೊದ್ಲೇ ಎದುರ್ಕೊಂಡಿರೋ ಸುಮಾ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಾಳೆ. ಬೆಳಗಾಗ್ತಿದ್ದಂಗೆ ಲಾಕ್ ಆಗಿರೋ ಮನೆ ಡೋರ್ ಓಪನ್ ಆಗಿರುತ್ತೆ. ಹೊರಗಡೆ ಬಂದ್ ನೋಡಿದಾಗ ಸುಮಾ ಬಂದಿರೋ ಕಾರಲ್ಲಿ ಇರೋದಿಲ್ಲ. ಸುಮಾ ಬಂದಿರೋ ಕಾರ್ನ ಹುಡುಕ್ತಾ ವಿಕ್ರಮ್ ಮತ್ತೆ ವರುಣ್ ಹೋಗ್ತಾರೆ. ಅವ್ರು ಹೋಗ್ತಾ ಇರೋ ದಾರಿಲಿ ತುಂಬಾ ಜನ ಸೇರಿರ್ತಾರೆ. ಏನಾಗಿರ್ಬೋದು ಅಂತ ನೋಡೋದಿಕ್ಕಂತ ಹೋದಾಗ ಒಂದು ಕಾರು ಆಕ್ಸಿಡೆಂಟ್ ಆಗಿರತ್ತೆ. ಆ ಕಾರಲ್ಲಿ ಸುಮಾ ಸತ್ತು ಬಿದ್ದಿರ್ತಾಳೆ. ಅವಳು ಸತ್ತೋಗಿ ತುಂಬಾ ಹೊತ್ತಾಗಿರುತ್ತೆ. ಸುಮಾ ಸತ್ತೋಗಿರೋದ್ ನೋಡಿದ ವಿಕ್ರಮ್ ಆ ಜನಗಳ ಮಧ್ಯೆ ಏನು ಮಾತಾಡೋದ್ ಬೇಡ ಅಂತ ವರುಣ್ನ ಮನೆ ಕರ್ಕೊಂಡ್ ಹೋಗ್ತಾನೆ. ಮನೆ ಒಳಗ್ ಬಂದಿದ್ದೆ ತಡ ವರುಣ್ ತುಂಬಾ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾನೆ. ಅವನ್ನ ಎಷ್ಟೇ ಸಮಾಧಾನ ಮಾಡಿದ್ರು ಎಲ್ರ ಮನ್ಸಲ್ಲಿ ಒಂದ್ ಭಯ ಇರುತ್ತೆ, ಮುಂದೆ ಎಲ್ಲಿ ನಮಗೂ ಇದೇ ರೀತಿ ಆಗುತ್ತೆ ಅಂತ. ಹಾಗಾಗಿ ಸುಮಾ ವಿಚಾರ ಬಿಟ್ಟು ನಮ್ಮನ್ನ ನಾವೇ ಕಾಪಾಡ್ಕೊಬೇಕು ಅಂತ ಡಿಸ್ಕಸ್ ಮಾಡ್ತಾರೆ. ನಮ್ಮ ಆರ್ ಜನದಲ್ಲಿ ಸಿಂಚನಾಗೆ ಯಾರು ಏನ್ ತೊಂದರೆ ಮಾಡಿದ್ರು ಹೇಳ್ಬಿಡ್ರು ಅಂತ ವಿಕ್ರಮ್ ಕೇಳ್ತಾನೆ. ನಮ್ಮಿಂದ ಆಕೆಗೆ ಏನಾರು ತೊಂದರೆ ಆಗಿದ್ರೆ ನಾವೆಲ್ಲರೂ ಸಾರಿ ಕೇಳಿ ಅವಳ ಆತ್ಮಕ್ಕೆ ಶಾಂತಿ ಮಾಡ್ಸೋಣ, ನಮ್ ಜೀವ ಉಳಿಸ್ಕೊಳ್ಳೋಣ ಅಂತ ವಿಕ್ರಮ್ ಹೇಳಿದಾಗ ಎಲ್ರು ಒಪ್ಕೊಳ್ತಾರೆ. ಆಗ ತೇಜಸ್ ಇದ್ದವನು, ಸುಮಾ ಹೇಳಿದ್ರಿಂದ ನಾನು ಕೊಕೋ ಕೋಲಾಗೆ ಸ್ವಲ್ಪ ಡ್ರಿಂಕ್ಸ್ ಮಿಕ್ಸ್ ಮಾಡ್ದೆ, ಆದ್ರೆ ನಾನು ಇದನ್ನು ತಮಾಷೆಗೋಸ್ಕರ ಮಾಡ್ದೆ ಅಂತ ತಪ್ಪೊಪ್ಕೊಳ್ತಾನೆ. ಅಂದ್ರೆ ಸುಮಾ ಹಾಗೂ ಸುನಿಲ್ ಇವರಿಬ್ಬರಿಂದ ಸಿಂಚನಾಗ ಏನೋ ತೊಂದರೆ ಆಗಿದೆ, ಅದಕ್ಕೆ ಸಿಂಚನ ಅವರನ್ನ ಸಾಯಿಸಿರೋದು ಅಂತ ಅನಿಲ್ ಹೇಳ್ತಾನೆ. ಆ ಮಾತು ಕೇಳಿಸ್ಕೊಂಡ ತೇಜಸ್ಗೆ ತುಂಬಾ ಭಯ ಆಗುತ್ತೆ. ಆಗ ತೇಜಸ್ ಇದನ್ನ ಏನ್ ಯೋಚನೆ ಮಾಡ್ತಾನೆ ಅಂದ್ರೆ, ನಾನು ಇದರಿಂದ ಬಚಾವ್ ಆಗ್ಬೇಕು ಅಂದ್ರೆ ನಾನು ಈ ಊರ್ ಬಿಟ್ಟು ಹೋಗ್ಬೇಕು ಅಂತ ಕಾರಣ ತಗೊಂಡು ತೇಜಸ್ ಅಲ್ಲಿಂದ ಹೋಗ್ತಾನೆ. ಕೇರಳದ ಫೈವ್ ಸ್ಟಾರ್ ಹೋಟೆಲ್ಗೆ ಬಂದ ತೇಜಸ್ ತುಂಬಾ ಸುಸ್ತಾಗಿರೋದ್ರಿಂದ ಸ್ನಾನ ಮಾಡಿ ಫುಡ್ ಆರ್ಡರ್ ಮಾಡಿ ತಿಂದು ತನ್ನ ಫೋನ್ ನ ಸ್ವಿಚ್ ಆಫ್ ಮಾಡಿ ಮಲಗ್ತಾನೆ. ಅವ್ನ್ ಮಲ್ಗಿ ಸ್ವಲ್ಪ ಹೊತ್ತಿಗೆ ಅವ್ನ್ ಮಲ್ಗಿರೋ ಮಂಚದ ಕೆಳಗಡೆಯಿಂದ ಎರಡು ಕೈಗಳು ಬಂದು ತೇಜಸ್ನ ತುಂಬಾ ಗಟ್ಟಿಯಾಗಿ ಇಟ್ಕೋತಾವೆ. ಅವ್ನ್ ಎಷ್ಟೇ ಟ್ರೈ ಮಾಡಿದ್ರು ಅದರಿಂದ ಬಿಡ್ಸ್ಕೊಳಕಾಗದೆ ತುಂಬಾ ಒದಾಡ್ತಾನೆ. ಕಿರ್ಚಾಡಿ ಯಾರನ್ನಾದ್ರೂ ಕರೆಯೋಣ ಅಂದ್ರೆ ಅವ್ನ್ ಗಂಟ್ಲಿಂದ ಶಬ್ದನೇ ಬರ್ತಿರಲ್ಲ. ಆಗ ಅವ್ನ್ ತಕ್ಷಣ ಹನುಮಾನ್ ಚಾಲೀಸ್ ಹೇಳಕ್ ಶುರು ಮಾಡ್ತಾನೆ. ಆತ ಹನುಮಾನ್ ಚಾಲೀಸ್ ಹೇಳಿ ನಿಲ್ಲಿಸಿದ ತಕ್ಷಣನೇ ತೇಜಸ್ನ ಗೋಡೆಗೆ ತುಂಬಾ ಜೋರಾಗಿ ಎಸ್ದು ಕೆಳಗ್ ಬೀಳ್ಸುತ್ತೆ ಆ ಶಕ್ತಿ. ಅವ್ನ್ ಬಿದ್ದಿರೋ ಫೋರ್ಸ್ಗೆ ಅವ್ನ್ ಬೆನ್ ಮೂಳೆ ಎಲ್ಲ ಮುರಿದೋಗಿರುತ್ತೆ. ಸ್ವಲ್ಪ ಹೊತ್ತಿಗೆ ಎಲ್ಲ ನಾರ್ಮಲ್ ಸ್ಟೇಜಿಗೆ ಬರುತ್ತೆ. ಆಗ ತೇಜಸ್ ಎದ್ದು ಹೊರಗಡೆ ಹೋಗೋಣ ಅಂತ ನೋಡಿದಾಗ ಅವ್ನ್ ಬೆನ್ ಮೂಳೆ ಮುರಿದಿರೋದ್ರಿಂದ ಅವ್ನ್ ಎದ್ದೋಗಕ್ಕೂ ಆಗ್ತಾ ಇರಲ್ಲ, ಅಲ್ಲೇ ಮಲಗ್ಬಿಡ್ತಾನೆ. ಅವ್ನ್ ಬೆನ್ ಮೂಳೆ ಮುರಿದಿರೋ ನೋವಿಗೆ ತೇಜಸ್ ಕೂಡ ಬೆಳಗ್ಗೆ ಅಷ್ಟೊತ್ತರ ಸತ್ತೋಗ್ತಾನೆ. ಎರಡ್ ದಿನ ಆದ್ರೂ ತೇಜಸ್ ಇರೋ ರೂಮ್ ಡೋರ್ ಓಪನ್ ಆಗ್ತಿರೋದು ನೋಡಿದ ಆ ಹೋಟೆಲ್ ನ ಮ್ಯಾನೇಜರ್ ಡೂಪ್ಲಿಕೇಟ್ ಕೀ ಯೂಸ್ ಮಾಡಿ ಅವನಿರೋ ರೂಮ್ ಡೋರ್ ನ ಓಪನ್ ಮಾಡ್ತಾರೆ. ಆ ರೂಮ್ ಡೋರ್ ಓಪನ್ ಮಾಡಿ ನೋಡಿದಾಗ ಗೋಡೆ ಮೇಲೆ ಆಗಿರೋ ಬ್ಲಡ್ ಮಾರ್ಕ್ಸ್ ನೋಡಿ ಎದುರಿದ ಆ ಹೋಟೆಲ್ ನ ಮ್ಯಾನೇಜರ್ ತಕ್ಷಣ ಪೊಲೀಸ್ಗೆ ಕಾಲ್ ಮಾಡಿ ಅಲ್ಲಾಗಿರೋ ವಿಷಯನೆಲ್ಲ ತಿಳಿಸ್ತಾರೆ. ಪೊಲೀಸರು ಕೂಡ ಅಲ್ಲಿ ಬೇರೆ ಯಾವುದೇ ಎವಿಡೆನ್ಸ್ ಸಿಗದೆ ಇರೋದ್ರಿಂದ ಆ ರೂಮ್ ನಲ್ಲಿರೋ ಫ್ಯಾನ್ ಮೇಲಿಂದ ಅವನ ಮೇಲೆ ಬಿದ್ದು ಆಕಸ್ಮಿಕವಾಗಿ ಸತ್ತಿರ್ಬೋದು ಅಂತ ರಿಪೋರ್ಟ್ ಮಾಡ್ತಾರೆ. ಹಾಗೆ ಈ ವಿಷಯನ ಅವ್ರ ಫ್ಯಾಮಿಲಿ ಹಾಗೂ ಅವ್ರ ಫ್ರೆಂಡ್ಸ್ಗೂ ತಿಳಿಸ್ತಾರೆ. ಗೀತಾ, ವರುಣ್, ವಿಕ್ರಮ್, ರಾಹುಲ್ ಈ ವಿಷಯ ತಿಳಿದು ತುಂಬಾ ಗಾಬರಿ ಆಗ್ತಾರೆ. ಸಿಂಚನಾಗೆ ಯಾರ್ಯಾರು ತೊಂದರೆ ಕೊಟ್ಟಿದ್ರೋ ಅವ್ರೆಲ್ರನ್ನೂ ಸಾಯಿಸಿದಾಳೆ. ವರುಣ್ ಇದ್ದೋನು ಇವಳು ಇನ್ನಾದ್ರೂ ನಮ್ಮನ್ ಬದುಕೋಕ್ ಬಿಡ್ತಾಳ ಅಂತ ಹೇಳ್ತಾನೆ. ವರುಣ್ ಹೇಳಿದನ್ ಕೇಳಿ ರಾಹುಲ್ ತುಂಬಾ ಸೈಲೆಂಟ್ ಆಗಿ ನಿಂತಿದ್ದ. ರಾಹುಲ್ ಸೈಲೆಂಟ್ ಆಗಿರೋದನ್ನ ನೋಡಿದ ವಿಕ್ರಮ್ ಅವನ್ ಕಾಲರ್ನ ಹಿಡಿದು, ಈಗ್ಲಾರು ನಿಜ ಹೇಳು ರಾಹುಲ್, ಸಿಂಚನಾಗ್ ನೀನೇನ್ ಮಾಡ್ದೆ ಅಂತ ಕೇಳ್ತಾನೆ. ಈ ಸ್ಟೋರಿನ ಮುಂದಿನ ಭಾಗದಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು. ಒಂದೊಳ್ಳೆ ಪ್ರಯತ್ನ ಪಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬರೀ ನಾನು ಒಬ್ನು ಪ್ರಯತ್ನ ಇದ್ರೆ ಸಾಲದು, ನಿಮ್ ಸಹಕಾರನೂ ಇರಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಯಾರು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ನಮ್ಮ Haunted Kannadiga ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.